ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ಒಂದು ಹೊಸ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಆಗ್ತಿರೋ ಡಿಸೈನ್ ಬಂದುಬಿಟ್ಟು ಒಂದು ನಾರ್ಮಲ್ ಒಂದು ಸಿಂಗಲ್ ಕಲರಲ್ಲಿರುವಂತಹ ಒಂದು ಸ್ಯಾರಿ ಬ್ಲೌಸು. ಬಟ್ ಇಲ್ಲೇನಾಗಿದೆ ಅಂತಂದರೆ, ಕಲರ್ ಕಾಂಬಿನೇಷನಲ್ಲಿ ನಾನು ಅಟ್ಲೀಸ್ಟ್ ಬುಟ್ಟ, ಸ್ಲೀವ್ಸ್ಗೆ ಬುಟ್ಟ ಆದ್ರೂ ಸ್ಯಾರಿ ಕಲರಲ್ಲಿ ಬರುತ್ತೆ ಅಂದ್ಬಿಟ್ಟು ನಾನು ಈ ಥರ ಕೊಟ್ಟಿರೋದು ಅಷ್ಟೇ. ಬಟ್ ಇದು ಸ್ಟಿಚ್ ಆದಮೇಲೆ ಕಲರ್ ಕಾಂಬಿನೇಷನ್ ಚೆನ್ನಾಗೆ ಕಾಣಿಸುತ್ತೆ. ಯಾಕಂದರೆ ಗೋಲ್ಡ್ ಕಾಪರ್ ಜರಿ ಮೇಲೆ ಕಾಪರ್ ಥ್ರೆಡ್ಡೇ ಬಿದ್ದಿರೋದ್ರಿಂದ ಅದು ನಿಮಗೆ ಚೆನ್ನಾಗಿ ಕಾಣಿಸ್ತಾ ಇರ್ಬೋದು. ಬಟ್ ಅದು ಸ್ಟಿಚ್ ಆದಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈ ಥರ ಸ್ಕ್ಯಾಲಪ್ಸ್ ಡಿಸೈನ್ಗಳಿಗೆ ಲಟ್ಕನ್ ಅಂತ ಏನು ಬರುತ್ತಲ್ಲ, ಸೊ ಅದನ್ನು ಇತ್ತೀಚೆಗೆ ತುಂಬಾ ಹಾಕ್ಸ್ತಾರೆ. ನಾನಂತೂ ತುಂಬಾ ತರಿಸಿದ್ದೀನಿ ಕಲರ್ಸ್ಗಳನ್ನ. ಸೊ ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ನನಗಿದೇನು ಈ ಥರ ಹಾಕ್ಸ್ಕೊಳ್ತಾರೆ, ಅದೇನು ಚೆನ್ನಾಗಿ ಕಾಣಿಸುತ್ತಾ ಇಲ್ವಾ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಯಿತು. ಬಟ್ಟು ಅವರು ವೇರ್ ಮಾಡಿದ್ದಾದಮೇಲೆ ಒಂದು ಸ್ಟೇಟಸ್ ಹಾಕ್ತಾರೆ ಅಲ್ವಾ, ಫೋಟೋ ತೆಗೆದು, ಅವಾಗ ತುಂಬಾ ಲುಕ್ ವೈಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದೊಂದಷ್ಟು ಜರಿ ಥ್ರೆಡ್ಡು ಆರ್ಡ್ರು ಇತ್ತು. ಸೊ ಅವರಿಗೆ ಎಲ್ಲನೂ ಸೆಟ್ ಮಾಡ್ತಾಯಿದ್ರು. ಬಟ್ ಇಲ್ಲೇನಾಗ್ಬಿಟ್ಟಿದೆ ಅಂತಂದರೆ, ಸೊ ಜರಿ ಥ್ರೆಡ್ ಆರ್ಡ್ರ್ ಏನೋ ಹಾಕಿದ್ದಾರೆ, ಬಟ್ ಇಲ್ಲಿ ಒಂದಷ್ಟು ದಾರ ಕಮ್ಮಿನೇ ಬಂದುಬಿಡ್ತು ಜರಿ ಥ್ರೆಡ್ಗಳು. ಆಮೇಲೆ ನಮಗೆ ನಾವೇನು ಪರ್ಸ್ನಲಾಗಿ ನಮ್ಮ ಯೂಸಿಗೆ ಅಂತ ಇಟ್ಕೊಂಡಿದ್ವಲ್ಲ, ಸೊ ಅದನ್ನು ಸೇರಿಸಿ ಹಾಕಿ ಕಳಿಸಿದ್ದು ಆಯಿತು. ಸೊ ಇವಾಗ ಏನಾಗ್ತಿದ್ದಾವೆ ಅಂತಂದರೆ, ಶಾಪ್ಗಳಲ್ಲಿ ಚಿಕ್ಕಪೇಟೆನಲ್ಲಿ ಸೊ ನಮ್ಗೆ ಹೋದಾಗ ಒಂದೊಂದು ಸಲ ಒಂದೊಂದು ರೇಟು ಒಂದೊಂದು ಸಲ ಸಿಗ್ತಾ ಇರುತ್ತೆ. ಸೊ ನಮ್ಗೆ ಕಸ್ಟಮರ್ಗೂ ಕರೆಕ್ಟಾಗಿ ಪ್ರೈಸ್ ಕೂಡ ಹೇಳೋದಕ್ಕಾಗಲ್ಲ. ಸೊ ಇವಾಗ ನಾವು 50-55 ರುಪೀಸ್ಗೆ ಒಂದು ಕೊಡ್ತಾಯಿದ್ದೀವಿ. ಇವಾಗ ಏನಾದರೂ ಒಂದು ಶಾಪಲ್ಲಿ ಒಂದು ಕಲರ್ ಸಿಕ್ಕಿಲ್ಲ ಅಂತಂದರೆ ಇನ್ನೊಂದು ಕಡೆ ಹೋಗಿ ಕೇಳಿದಾಗ ಅಲ್ಲಿ ನಮಗೆ ಜಾಸ್ತಿ ರೇಟನ್ನ ಹೇಳ್ತಾ ಹೋಗ್ತಾರೆ, ಒಂದು 5 to 10 rupees ಜಾಸ್ತಿ ಹೇಳ್ತಾರೆ. ಸೊ ಕನ್ಸಿಸ್ಟೆನ್ಸಿಯಾಗಿ ಒಂದೇ ಪ್ರೈಸಲ್ಲಿ ಎಲ್ಲೂ ಸಿಗ್ತಾ ಇಲ್ಲ ನಮಗೆ. ಸೊ ಅದಕ್ಕೋಸ್ಕರ ಸೊ ನೋಡೋಣ, ನೆಕ್ಸ್ಟ್ ಆರ್ಡ್ರ್ ಬಂದಾಗ ಸೊ ಒಂದ್ಸಲ ಕನ್ಫರ್ಮ್ ಮಾಡಿಕೊಂಡೆ ಅವರಿಗೆ ಪ್ರೈಸ್ ಹೇಳೋಣ ಅಂತ ಹೇಳ್ತಾಯಿದ್ರು. ಅದಾದಮೇಲೆ ಈ ಒಂದು ಡಿಸೈನ್ ಏನಿದೆಯಲ್ಲ, ಇದು ಮೈಸೂರು ಸಿಲ್ಕ್ ಸ್ಯಾರಿಗೆ ಡಿಸೈನು ಹಾಕಿರುವಂಥದ್ದು, ಬ್ಲೂ ಮತ್ತು ಗೋಲ್ಡ್ ಕಾಂಬಿನೇಷನಲ್ಲಿ ಹಾಕಿರುವಂಥದ್ದು. ಸುಮಾರು ಜನ ರಿಂಗಲ್ಸ್ ಬರುತ್ತೆ ಅಂತ ಹೇಳ್ತಾರೆ ಮೈಸೂರು ಸಿಲ್ಕ್ ಸ್ಯಾರಿಗೆ ವರ್ಕ್ನ ಹಾಕಬೇಕಾದ್ರೆ. ಸೊ ನಾನು ಇಲ್ಲಿ ಹತ್ರದಿಂದನೇ ತೋರಿಸ್ತಾ ಇದ್ದೀನಿ, ಎಷ್ಟು ಹತ್ತಿರದಿಂದ ಆಗುತ್ತೋ ಅಷ್ಟು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ನನಗಿಲ್ಲಿ ಯಾವುದೇ ರಿಂಗಲ್ಸು ಬಂದಿಲ್ಲ, ಸುಕ್ಕು ಬರೋದಾಗಲಿ ರಿಂಗಲ್ಸ್ ಬರೋದಾಗಲಿ ಏನೂ ಬಂದಿಲ್ಲ, ಅಥವಾ ಬಟ್ಟೆ ಹಿಡ್ಕೊಳ್ಳೋದು ಆ ಥರ ಯಾವುದೂ ಸಹ ಆಗಿಲ್ಲ. ಸೊ ಬಟ್ಟೆ ಫಿಟ್ ಮಾಡಬೇಕಾದ್ರೆ ಕರೆಕ್ಟಾಗಿ ಫಿಟ್ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನೂ ಇಲ್ಲ. ಹಾಗೆ ಏನಾದರೂ ಪೀಸ್ ಕಮ್ಮಿ ಇತ್ತಂದರೆ ಜಾಯಿಂಟ್ ಮಾಡಿಕೊಂಡು ಫಿಟ್ ಮಾಡ್ಕೊಳ್ಳಿ. ಬಟ್ಟೆ ಕಮ್ಮಿ ಇದೆ ಅಂತ ಹೇಳ್ಬಿಟ್ಟು ನೀವು ಹಂಗೆ ಫಿಟ್ ಮಾಡ್ಕೊಳ್ಳೋಕೆ ಹೋದರೆ ಅದು ಜರುಗಿದಾಗ ಬಟ್ಟೆ ಸುಕ್ಕು ಬಂದೇ ಬರುತ್ತೆ. ಇದು ಎರಡು ಬಾರ್ಡ್ರ್ ಸೆಂಟ್ರಲ್ಲಿ ನಾನು ವರ್ಕ್ನ ಹಾಕಿರೋವಂಥದ್ದು. ಬಟ್ ಇದು ಸೀಮಂತಕ್ಕೆ ಅಂತ ಹೇಳ್ಬಿಟ್ಟು, ಸೀಮಂತ ಏನು ಮಾಡಿಸ್ಕೊತಿದ್ದಾರೋ ಅವರಲ್ಲ, ಅವರು ರಿಲೇಷನ್, ಅವ್ರ ಕಸಿನ್ಸ್ ಇದ್ದಾರಲ್ಲ, ಸೊ ಅವರು ಮಾಡಿಸ್ಕೊಂಡಿದ್ದು. ಬಟ್ ಅವರು ವೇರ್ ಮಾಡಿರೋದು ಫಂಕ್ಷನ್ದು ಫೋಟೋ ಕಳಿಸಿದ್ದಾರೆ. ತುಂಬ ಗ್ರ್ಯಾಂಡಾಗಿ ಸೀಮಂತ ಮಾಡಿದ್ದಾರೆ. ಬಟ್ ಅವರು ವೇರ್ ಮಾಡಿರೋ ಸ್ಯಾರಿ ಬಂದುಬಿಟ್ಟು ಸೀಮಂತ ಏನು ಮಾಡಿಸ್ಕೊಳ್ತಿದ್ದಾರಲ್ಲ ಅವ್ರಿಗಿಂತ ಇವ್ರದ್ದೇ ಹೈಲೈಟ್ ಆಗಿತ್ತು. ಬಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಡಿಸೈನು. ಸೊ ಫೈನಲಿ ಎಷ್ಟು ಹುಡ್ಕಿದ್ರೂ ನಮಗೆ <laughs> ಎಲ್ಲೆಲ್ಲಿದ್ವೋ ಎಲ್ಲ ತೆಗೆದ್ರೂ ಸಿಗಲಿಲ್ಲ. ಬಟ್ ಎಷ್ಟಿದೆಯೋ ಅಷ್ಟನ್ನೇ ಕೊರಿಯರ್ ಮಾಡೋಣ ಅಂತ ಹೇಳ್ಬಿಟ್ಟು ಫಿಕ್ಸ್ ಆದ್ವಿ. ಬಟ್ ಇಲ್ಲಿ ನೋಡ್ತಾ ಇರ್ಬೋದು ಲಟ್ಕನ್ಗಳು ಎಷ್ಟು ಕಲೆಕ್ಷನ್ಸ್ನ ತರಿಸಿದ್ದೀನಿ ಅಂತ ಹೇಳ್ಬಿಟ್ಟು. ಬಟ್ ನನಗೆ ಇದು ಬಂದುಬಿಟ್ಟು ಕಸ್ಟಮರ್ದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಲಟ್ಕನ್ಗಳು ಹಾಕ್ಸ್ಕೊಳ್ಳೋದ್ರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ಕಲರ್ಸಲ್ಲೂ ಏನೂ ಪ್ರಾಬ್ಲಮ್ ಇಲ್ಲ. ಈ ಕಸ್ಟಮರ್ ಹೆಂಗೆ ಮಾಡ್ತಾರಂತೆ, ಬಣ್ಣ ಹೋಗುತ್ತಾ, ಪೊರೆ ಸುಲಿಯುತ್ತಾ? ಗೈಸ್, ಅದು ನಾನು ಪೊರೆ ಸುಲಿಯೋ ಥರದ್ದು ಸಹ ನಾನು ತರ್ಸೋಕ್ಕೂ ಹೋಗಲ್ಲ. ಏನು ಗ್ಲಾಸ್ ಐಟಮ್ ಏನು ಬರುತ್ತಲ್ಲ, ಸೊ ಆ ಥರದ್ದು ತರಿಸ್ತೀನಿ ನಾನು. ಅದು ಬಣ್ಣನೂ ಹೋಗಬಾರ್ದು, ಏನೂ ಆಗಬಾರ್ದು ಅಂತ ಹೇಳ್ಬಿಟ್ಟು. ಸೊ ತುಂಬಾ ಗಟ್ಟಿ ಕೂಡ ಇರುತ್ತೆ. ಇದೇನು ನಾವು ಜ್ಯುವೆಲರಿಗೆ ಹವಳ ಹಾಕ್ಸ್ಕೊತೀವಲ್ವ, ಏನು ಹಾಕ್ಸ್ಕೊಳ್ತೀವಲ್ಲ, ಸೊ ಆ ಥರ ಬರುತ್ತೆ ಅದು. ಸ್ವಲ್ಪ ಗಟ್ಟಿನೂ ಇರುತ್ತೆ, ಆ ಥರ ಬರುತ್ತೆ. ಹವಳ ಅಂತ ಹೇಳ್ತಾ ಇಲ್ಲ, ಬಟ್ ಆ ಥರ ಕಾಣಿಸುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ತುಂಬ ಕಲೆಕ್ಷನ್ಸ್ನ ತರಿಸಿದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಮಣಿದೇನು ತೋರಿಸ್ತಿದ್ದೀನಿ, ಅದರಲ್ಲಿ ಒಂದು ಮಿಸ್ ಆಗಿ ಅದು ಹೇಳಿದ್ನಲ್ಲ ಮುತ್ತಿನ ಥರದ್ದು ಬಂದುಬಿಟ್ಟಿದೆ ಅಂತ ಹೇಳ್ಬಿಟ್ಟು ಅದನ್ನು ಹೇಳ್ತಾ ಇದ್ದೀನಿ. ಇದು ನೋಡ್ಕೊಂಡು ತರಬೇಕು ತಾನೇ ನೀನು ಅಂತ ಹೇಳಿಬಿಟ್ಟು. ಸೊ ಇದು ಮಾಡ್ತಿರೋದು ಸಂಡೇ ವಿಡಿಯೋ ಆಗಿರೋದ್ರಿಂದ ಹಾಗಾಗಿ ರಾ ವಿಡಿಯೋ ಹಾಗೆ ಕ್ಲಿಪ್ಪಿಂಗ್ನ ತೆಗೆದುಬಿಟ್ಟಿದ್ದಾರೆ ನವೀನ್ ಅವರು. ಸೊ ನಾನು ಅದನ್ನೇ ಹಾಗೇ ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ನಾನು ಜಾಸ್ತಿ ಇಲ್ಲಿ ಸ್ವಲ್ಪ ಬ್ಲೂ, ಡಾರ್ಕ್ ಬ್ಲೂ ಅಥವಾ ಗೋಲ್ಡು ಅಥವಾ ಡಾರ್ಕ್ ಗೋಲ್ಡ್ ಇರ್ಬೋದು, ಗ್ರೀನಲ್ಲಿ ಒಂದು ನಾರ್ಮಲ್ ಗ್ರೀನು ಹಾಗೆ ಡಾರ್ಕ್ ಗ್ರೀನು, ಸೊ ಈ ಥರ ಸ್ವಲ್ಪ ಜಾಸ್ತಿ ತರಿಸಿದ್ದೀನಿ. ಮತ್ತು ಪಿಂಕಲ್ಲೂ ಅಷ್ಟೇ light pink, dark pink, so ಈ ಥರದ್ದು ತರಿಸಿದ್ದೀನಿ ನಾನು. ಸೊ ಯೆಲ್ಲೋ ಕಲರು ಈ ಥರದ್ದೆಲ್ಲನೂ ತರಿಸ್ಬೇಕಿತ್ತು. ಮತ್ತು ಪರ್ಪಲಲ್ಲಿನೂ ಅಷ್ಟೇ, purple, dark purple, light, full light ಅಂದರೆ ಒಂಥರ ಲ್ಯಾವೆಂಡರ್ ಕಲರ್ ಬರುತ್ತಲ್ಲ, ಸೊ ಆ ಥರದ್ದು ಮೊನ್ನೆ ವೆಡ್ಡಿಂಗಲ್ಲಿ ತುಂಬಾ ಪ್ರಾಬ್ಲಮ್ ಆಯಿತು ಅದು ಕಲರ್ದೊಂದು, ಎಲ್ಲಿ ಹುಡ್ಕಿದ್ರೂ ಸಿಗ್ತಾಯಿಲ್ಲ ನಮಗೆ. ಸೊ ದೊಡ್ಡ ತಲೆನೋವು ಆ ಥರ ಇದ್ದಾಗ. ಸೊ ಅದೊಂದೇ ನನಗೆ ಲೈಟ್ ಬೇಬಿ ಪಿಂಕ್ ಕಲರು ಅದೊಂದೇ ನನಗೆ ಮಿಸ್ ಆಗಿದ್ದು. ಮತ್ತು ಇದು ಪೀಚ್ ಕಲರು, ಸಾರಿ ಗ್ರೀನು, ಪಾಚಿ ಗ್ರೀನ್ ಅಂತಾರಲ್ಲ, ಸೊ ಆ ಥರದ್ದು ಅದನ್ನು ಸಹ ತರಿಸಿದ್ದೀನಿ. ಅದೊಂಥರ ಪ್ಯಾರೆಟ್ ಗ್ರೀನ್ ಕಲರ್ ಥರ ಕಾಣಿಸ್ತಾ ಇದೆ ವಿಡಿಯೋದಲ್ಲಿ. ಸೊ ಇಲ್ಲಿ ಏನಾಗ್ತಿದೆ ಅಂದರೆ ಕಸ್ಟಮರ್ ಅದನ್ನು ಓಪನ್ ಮಾಡಿ ನೋಡ್ತಾರೆ ಅಲ್ವಾ, ಓಪನ್ ಮಾಡಿ ನೋಡಿದಾಗ ಅದನ್ನು ಮತ್ತೆ ಅದು ಗಮ್ಮು ಒಂದ್ಸಲ ಓಪನ್ ಮಾಡಿದ್ರೆ ಪ್ಯಾಕೆಟ್ದು ಅದು ಆಲ್ಮೋಸ್ಟ್ ಅದರದ್ದು ಕ್ವಾಲಿಟಿ ಕಳ್ಕೊಂಡ್ಬಿಡುತ್ತೆ. ನೆಕ್ಸ್ಟ್ ನಾವು ಅಂಟಿಸಿದ್ರೂ ಅದು ಅಂಟ್ಕೊಳ್ಳಲ್ಲ ನೀಟಾಗಿ.
ಇದೇ ಥರ ಆಗಿಯೇ ಎಷ್ಟೊಂದು ಪಾಕೆಟಲ್ಲಿ ಕಮ್ಮಿ ಕಮ್ಮಿ ಆಗಿಬಿಟ್ಟಿದ್ದಾವೆ. ಸೊ ಅದಕ್ಕೋಸ್ಕರ ಒಂದು ಸ್ಯಾರಿ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಬಿಡ್ತೀನಿ. ಅವ್ರು ನನಗೆ ಬೇಕು ಅಂದಾಗ ಮಾತ್ರ ತೊಗೊಳ್ತೀನಿ, ಅದು ನಾನು ತೋರ್ಸೋಕ್ಕೆ ಹೋಗೋದಿಲ್ಲ, ಇಲ್ಲ ನಾನು ತಂದು ಹಾಕ್ತೀನಿ ಅಂತ ಹೇಳ್ತೀನಿ ಅಂತ ಹೇಳ್ತಾ ಇದ್ದೆ. ಯಾಕಂದರೆ ಅಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡಿ ತಂದಿರ್ತೀವಿ ನಾವು, ಅದ್ರಲ್ಲಿ ಬರೀ 100 ಪೀಸ್ ಇರುತ್ತೆ. ಒಂದು ಇದಕ್ಕೇ ನಮಗೆ 150, 160, 170ವರೆಗೂ ಹಾಕ್ತಾರೆ, ಕಲರ್ಸ್ ಮೇಲೆ ಅಥವಾ ಹೇಳ್ಬೋದು ಅಥವಾ ಕ್ವಾಲಿಟಿ ಮೇಲೆ ಆಗಿರ್ಬೋದು. ಸೊ ಹೇಳ್ತಾ ಹೋಗ್ತಾರೆ. ಸೊ ಅಷ್ಟು ಇನ್ವೆಸ್ಟ್ ಮಾಡಿ ತಂದಮೇಲೆ ಅದ್ರಲ್ಲಿ ನಮಗೆ ಎಲ್ಲ ಚೆಲ್ಬಿಟ್ಟು ಹೋದರೆ ನಮಗೇನು ಸಿಗುತ್ತೆ ಹೇಳಿ? ಸೊ ಈ ಥರದ್ದು ಒಂದೆರಡು ಬಾಕ್ಸಲ್ಲಿ ಹಾಕಿ ಕೊಟ್ಟಿದ್ದರು ಅವರು. ಮತ್ತು ಇದೊಂದು ಏನು ತೋರಿಸ್ತಾ ಇದ್ದೀನಲ್ಲ, ಈ ಬ್ರ್ಯಾಂಡಿಂದು ನಮಗೆ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಮತ್ತು ಅದೇ ಶಾಪ್ಗೆ ಹೋಗ್ಬಿಟ್ಟು ನಾವು ತೊಗೊಂಡು ಬಂದಿದ್ದೀವಿ ಅಷ್ಟೇ. ಸೊ ಅದಕ್ಕೆ ಒಂದು ಸ್ಯಾರಿ ಬಾಕ್ಸ್ಗಾಗಿ ಎತ್ತಿಡ್ತೀನಿ, ನನಗೆ ಬೇಕು ಅಂದಾಗ ಮಾತ್ರ ತೊಗೊಂಡು ಹಾಕ್ತೀನಿ. ನಾನು ಕಸ್ಟಮರ್ಗೆ ತೋರಿಸೋದೇ ಇಲ್ಲ ಈ ಬೀಡ್ಸ್ಗಳನ್ನ. ಅವ್ಕೆ ಹೇಳ್ತೀನಿ ಅಷ್ಟೇ, ಅವ್ರಾಗ ಅವ್ರು ಬೇಕು ಅಂದರೆ ಹಾಕ್ತೀನಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳಿ. ಅಂದರೆ ತುಂಬ ಬೇಜಾರಾಗುತ್ತೆ ನೋಡಿ. ಈ ಥರ ಅದ್ರ ಒಂದರಲ್ಲಿ ಓಪನ್ ಮಾಡಿದ್ದಾರೆ, ಬಟ್ ಅದ್ರಲ್ಲಿ ಆಲ್ಮೋಸ್ಟ್ ಒಂದು ಎಲ್ಲ ಚೆಲ್ಲೋಗಿ ಅಷ್ಟೇ ನನಗೆ ಸಿಕ್ಕಿರೋದು. ಸೊ ಕಸದಲ್ಲಿ ಅದರಲ್ಲಿ ಇದರಲ್ಲಿ ಹೋಗ್ಬಿಡುತ್ತೆ. ಹಾಗೆ ಕೆಲವೊಬ್ಬರು ನಮಗೆ 500 ಟು 600 ರೇಂಜಲ್ಲಿ ಸ್ವಲ್ಪ ಯೂನಿಕ್ ಆಗಿರೋ ಡಿಸೈನ್ಸ್ನ ತೋರಿಸಿ ಅಂತ ಹೇಳ್ತೀರಾ. ಸೊ ನನಗೆ ಆವಾಗ ಕಳ್ಸೋದಕ್ಕೂ ಆಗಲ್ಲ, ಎಲ್ಲನೂ ನಾವು ಸ್ಯಾಕ್ರಿಫೈಸ್ ಮಾಡಿ ಎಲ್ಲನೂ ಒಂದೊಂದೇ ಒಂದೊಂದೇ ಸೆಲೆಕ್ಟ್ ಮಾಡಿ ಡಿಸೈನ್ನ ಕಳಿಸ್ಲಿಕ್ಕೂ ಸಹ ಆಗೋದಿಲ್ಲ. ಸೊ ಅದಕ್ಕೋಸ್ಕರನೇ ನಾನು ಏನು ಮಾಡಿದ್ದೀನಿ, ಇಲ್ಲಿ ಕ್ಲಿಪ್ಪಿಂಗ್ನ ತೊಗೊಂಡಿರೋದು ನವಿ ಫೋನಲ್ಲಿ ಇತ್ತು ಇದು. ಆ್ಯಕ್ಚುಲಿ ಹೇಳಬೇಕಾದ್ರೆ ನಾನು ಸುಮ್ಮನೆ ಸ್ಕ್ರೋಲ್ ಮಾಡಬೇಕಾದ್ರೆ ಸಿಕ್ತು, ಅದಕ್ಕೋಸ್ಕರ ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಬಂದ್ಬಿಟ್ಟು ಸ್ಕ್ಯಾಲಪ್ಸ್ ಡಿಸೈನು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ವಿಡಿಯೋದಲ್ಲಿ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ಯಾಕಂದರೆ ನವಿ ಫೋನಲ್ಲಿ ಮಾಡ್ಕೊಂಡಿರೋದು. ಇದು ಇದರಲ್ಲಿ ಇದಕ್ಕೂ ಕೂಡ ಲಟ್ಕನ್ನ ಹಾಕಿದ್ದೀನಿ, ಬಟ್ ನಾನು ವೀಡಿಯೋದಲ್ಲಿ ಮಾಡ್ತಾ ಇಲ್ಲ ಅಷ್ಟೇ. ಅದು ಅವರು ನಾನು ಲೇಟಾಗಿ ಹಾಗೆ ಕೊಟ್ಟಿರೋವಂಥದ್ದು. ಬಟ್ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆಲ್ಮೋಸ್ಟ್ ಇದು 600 ರುಪೀಸ್ಗೆ ಅಷ್ಟೇ ನಾನು ಹಾಕಿರೋವಂಥದ್ದು ಡಿಸೈನು. ಬಟ್ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನಿಜವಾಗ್ಲೂ ವೇರ್ ಮಾಡಿದಾಗ. ಅವ್ರು ವೇರ್ ಮಾಡಿರೋ ಫೋಟೋ ಇಲ್ಲ ನನ್ನ ಹತ್ರ, ಅವ್ರು ಕಳಿಸಿದ್ರು, ಬಟ್ ಅದು ಡಿಲೀಟ್ ಆಗಿದೆ. ಅದಕ್ಕೋಸ್ಕರನೇ ಇದು ಫ್ರಂಟಲ್ಲೂ ಕೂಡ ಸ್ಕ್ಯಾಲಪ್ಸ್ ಡಿಸೈನ್ ಬರುತ್ತೆ, ಬಟ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ಸೊ ಇನ್ ಕೇಸ್ ನೀವೇನಾದರೂ ಒಂದು 600 ರೇಂಜಲ್ಲಿ ಹಾಕ್ಸ್ಬೇಕು ಅಂದರೆ ಇದನ್ನು ಹಾಕ್ಸ್ಬೋದು. ಹಾಗೆ ಲಟ್ಕನ್ಗಳಿಗೆ ಎಕ್ಸ್ಟ್ರಾ ಫೀಸ್ ಆ್ಯಡ್ ಆಗುತ್ತೆ ನಿಮಗೆ. ಆಲ್ಮೋಸ್ಟ್ ಒಂದು ನಾವು ಹಾಕೋದು ಎಲ್ಲ ಸೇರಿಬಿಟ್ಟು ಒಂದು 300 ರುಪೀಸ್ವರೆಗೂ ಎಕ್ಸ್ಟ್ರಾ ಆ್ಯಡ್ ಆಗುತ್ತೆ ನಿಮಗೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದು ಲೋಟಸ್ ಡಿಸೈನು, ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ. ಮತ್ತು ಆ ಡಿಸೈನು ನಿಮಗೆ ಏನು ಸ್ಕ್ಯಾಲಪ್ಸ್ ಡಿಸೈನ್ ತೋರಿಸಿದ್ನಲ್ಲ, ಅದು ನಿಮಗೆ ಡಿಸೈನ್ ಅವೈಲಬಲ್ ಇದೆ, ಚಿಕ್ಕ ಮಷಿನ್ಗೂ ಅವೈಲಬಲ್ ಇದೆ, ಬಿಗ್ ಮಷಿನ್ಗೂ ಅವೈಲಬಲ್ ಇದೆ, ನೀವು ಪರ್ಚೇಸ್ ಮಾಡ್ಬೋದು. ಸೊ ಇನ್ನೊಂದು ಡಿಸೈನ್ ಬಂದುಬಿಟ್ಟು ಲೋಟಸ್ ಡಿಸೈನು. ಸೊ ಅದೂ ಅಷ್ಟೇ, ಒಂದು 700 ರುಪೀಸ್ವರೆಗೂ ನೀವು ಆ ಒಂದು ಡಿಸೈನ ಹಾಕ್ಸ್ಬೋದು. ಅದನ್ನು ಅಷ್ಟೇ ಡಿಸೈನ್ ಅವೈಲಬಲ್ ಇದೆ, ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು. ಓನ್ಲಿ ಬಿ ಬಿ ಚಿಕ್ಕ ಮಷೀನಿಗೆ ಮಾತ್ರನೇ ಅವೈಲಬಲ್ ಇರೋದು ಆ ಡಿಸೈನು. ಸೊ ಇನ್ನೊಂದು ಇವಾಗ ಏನು ತೋರಿಸ್ತಾ ಇದ್ದೀನಲ್ಲ ಪಿಕಾಕ್ ಡಿಸೈನು, ಸೊ ಇದಾದ್ರೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆಲ್ಮೋಸ್ಟ್ ಇದನ್ನು ನಾವು ಒಂದು 800 ರುಪೀಸ್ವರೆಗೂ ಹಾಕ್ತೀವಿ. ಸೊ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದು ಕೂಡ ಇನ್ನೊಂದು ಪಿಕಾಕ್ ಡಿಸೈನು. ಸೊ ಇದು ಕೂಡ ನೀವು ಸ್ಕ್ಯಾಲಪ್ಸ್ ಡಿಸೈನ್ ಹಾಗೆ ಕೂಡ ಹಾಕ್ಸ್ಕೊಬೋದು, ಇಲ್ಲಾಂದರೆ ಈ ಥರ ನಮಗೆ ಯಾವ ಶೇಪು ಇದು ಬಲ್ಬ್ ಶೇಪಲ್ಲಿದೆ ಆ ಥರ ಆದ್ರೂ ಹಾಕ್ಸ್ಕೊಳ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸ್ಲೀವ್ಸಲ್ಲಾದ್ರೂ ಅಷ್ಟೇ peacock border line with peacock design ಬರುತ್ತೆ. ಸೊ ಇಲ್ಲಿ ಚಿನ್ಮ ತುಂಬ ಡಿಸ್ಟರ್ಬ್ ಮಾಡ್ತಾ ಇದ್ದಾಳೆ, ಅದನ್ನು ಇಗ್ನೋರ್ ಮಾಡಿ ಫುಲ್ ವಿಡಿಯೋ ನೋಡಿ. ಸೊ ಇನ್ನೂ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂತಹ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ಆವಾಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಈ ಒಂದು ಡಿಸೈನ್ ಬಂದ್ಬಿಟ್ಟು ಸಿಂಪಲ್ ಆಗಿದೆ. ಆಲ್ಮೋಸ್ಟ್ ಒಂದು 500 ರುಪೀಸ್ಗೆ ಈ ಒಂದು ಡಿಸೈನ್ನ ನಾನು ಹಾಕ್ತೀನಿ. ಇನ್ ಕೇಸ್ ನೀವೇನಾದರೂ ವರ್ಕ್ ಹಾಕಿಸ್ಬೇಕು ಅಂತ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಅಡ್ರೆಸ್ನ ಕೊಟ್ಟಿರ್ತೀನಿ, ಅಲ್ಲಿಗೆ ನೀವು ಕೊರಿಯರ್ನ ಮಾಡ್ಬೋದು. ಪೋಸ್ಟ್ ಆಗಲಿ ಕೊರಿಯರ್ ಆಗಲಿ ಅವೈಲಬಲ್ ಇದೆ. ಹಾಗೆ ನೀವು ಇನ್ ಕೇಸ್ ಡಿಸೈನ್ ಏನಾದರೂ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಮೇಲ್ಗಡೆ ಹೋಗ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಪ್ಲೀಸ್ ನನಗೆ ಇದನ್ನು ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾ ಇದ್ದೀನಿ. ನೀವು ಡಿಸೈನ್ಗಾಗಿರ್ಬೋದು ಮಷಿನ್ಗಾಗಿರ್ಬೋದು, ಸೊ ನವೀನ್ ಅವ್ರಿಗೆ ಕಾಲ್ ಮಾಡಿ ಕೇಳಿ, ಓಕೆನಾ? ಹಾಗೆ ಈ ಒಂದು ಡಿಸೈನ್ ಬಂದ್ಬಿಟ್ಟು ನಾನು ಹಿಂದಿನ ವಿಡಿಯೋದಲ್ಲೇ ಲಾಸ್ಟ್ ಎಂಡಿಂಗಿಗೆ ನಾನು ಅಪ್ಲೋಡ್ ಮಾಡಿದ್ದೆ ಈ ಒಂದು ಡಿಸೈನ್ನ. ಬಟ್ ಸೇಲಿಂಗ್ಸ್ ಇದೆ ಅಂತ ಹೇಳ್ಬಿಟ್ಟು. ಬಟ್ ಈ ಡಿಸೈನ್ ಬಂದು ನೀವು ಆಲ್ಮೋಸ್ಟ್ ಒಂದು 1000 ರುಪೀಸ್ ರೇಂಜಿಗೆ ಹಾಕ್ಬೋದು. ಬಟ್ ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನು. ಬಟ್ ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ಚೆನ್ನಾಗಿರಬೇಕು. ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ದಾಗ ಡಿಸೈನ್ಗಳು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದೊಂದು ಡಿಸೈನ್ ಬಂದ್ಬಿಟ್ಟು ನಾವು ಪರ್ಸ್ನಲಾಗಿ ನಾವು ಪರ್ಚೇಸ್ ಮಾಡಿಕೊಂಡು ಹಾಕಿರೋಂತಹ ಡಿಸೈನ್ ಇದು. ಸೊ ಇನ್ ಕೇಸ್ ಬೇಕು ಅಂತಂದರೆ ನೀವು ಈ ಡಿಸೈನ್ ಕೂಡ ಸೇಲಿಂಗ್ ಇದೆ. ನೀವು ಬೇಕು ಅನ್ನೋರು ಚಿಕ್ಕ ಮಷಿನ್ಗೂ ಪರ್ಚೇಸ್ ಮಾಡ್ಬೋದು, ಬಿಗ್ ಮಷಿನ್ಗೂ ಪರ್ಚೇಸ್ ಮಾಡ್ಬೋದು. ಸೊ ಆಲ್ಮೋಸ್ಟ್ ಇದು design full sleeve full cover ಆಗುತ್ತೆ, ಹಾಗೆ ಬ್ಯಾಕ್ ಫುಲ್ ಕವರ್ ಆಗುತ್ತೆ.